ಅಂತ ಪಾಪಿಗಳಿಗೆ ಏನು ಮಾಡ್ಬೇಕಂತ ಗೊತ್ತಾಗೋಲ್ದು. ಜೀವನದಾಗ ಈ ಥರ ನೋಡಿದ್ದಿಲ್ಲ ರೀ. ಅಂದ್ರೆ ಇರ್ತೈತಿ, ಇಂಥ ಕೆಟ್ಟ ಶಕ್ತಿ ಐತಿ, ಏನೋ ಒಂದು ದೊಡ್ಡದಾಗಿ ಮಾಡಿಸಿ ಹತ್ಕೊಂತ ಬಾಗ್ಲ ತೆಗೆದು ಹೊಂಟು ಬಿಟ್ಟಾನ. ನನಗೆ ಒಂದಾಗಿರೋ ಪುಟ್ಟ ಪುಟ್ಟ ಮಕ್ಕಳಿಗೂ ಬಿಡಲ್ಲ ಮಾಡಿಸ್ತಾರಂದ್ರೆ ಇಂಥದ್ದೊಂದು ಅಂತ ಇನ್ನೊಂದು ತಾಸಿಗೆ ಅಂದ್ರೆ ಇನ್ನೊಂದು ತಾಸಿಗೆ ಏನಾಗುತ್ತೆ, ಈ ಥರ ಭಯ ಆಗುತ್ತೆ. ಅದು ಯಾವ ಮಟ್ಟಿಗೆ ಅದು ಏನು ಆಗ್ಬೇಕಂತೇಳಿ ಮಾಡಿಸಿದಾರ ಅಂತ ಗೊತ್ತಾಗೋಲ್ದು. ಅದ್ಕೊಂತಿದ್ದ ಅಲ್ಲೇ ಡೋರ್ ತೆಗೆದು ಪೂರ್ತಿ ಡೋರ ತೆಗೆದು ಬಿಟ್ಟಾರ. ಅದ್ಕೊಂತ ಹೊರಗೆ ಹೊಂಟ್ಬಿಟ್ಟ. ಚೀರೋದು, ಕಿರ್ಚೋದು, ಒಬ್ರಿಗೊಬ್ರು ಇಷ್ಟು ವಿಚಿತ್ರ ವಿಚಿತ್ರ ಘಟನೆ ಆಗತ್ತೆ ಅಂತ ಹೇಳ್ತೀನಿ. ಅದ್ರಾಗ ಎಲ್ಲ ಏನೆಲ್ಲ ಆಗಾಕತ್ತೈತಿ ಅಂತೇಳಿ ಮನೆ ಒಳಗೆ ಹೇಳ್ಕೊತೀನಿ. ನೆಗೆಟಿವ್ ಶಕ್ತಿ ಐತಿ ಅದ್ರದ್ದು ಇದು ಅಂತೇಳಿ ಅನ್ನ ವೈಟ್ ಹೋಗಿ ರೆಡ್ಡಿಶ್ ಆಗಿರ್ತೈತೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಬರೀ ನಾನು ಈಗ ಲಾಗ್ ಚಾಲು ಮಾಡ್ಕೊಳಕತ್ತೀನಿ. ಪೂಜೆ ಆಯಿತು ಈಗ ನಮ್ಮನೆ ಪೂಜೆ. ಯಾಕಂದ್ರೆ ಅಲ್ಲಿ ಹೂ ಅರಳೆ ನೋಡ್ಸಂಬೋಗಿ ಎರ್ಸನ್ ದೇವ್ರಿಗೆ ಯಜಮಾನ್ರು ತೊಗೊಂಬಂದಿಲ್ಲ, ಇಲ್ಲೇ ಗಿಡದಾಗ ಎಷ್ಟು ಅದಾವ ಅಷ್ಟನ್ನು ಏರ್ಸೋಣ.
ಹೂವ ಅಲ್ಲವ.
ಕರ್ಪೂರ ಬೆಳಗ್ಗೆ ಅದು ಸಿಕ್ಕಿದ್ದೇ ಇಲ್ಲರಿ, ದೊಡ್ಡದಿತ್ತು ಅದ್ರ ಬೆಳಗ್ತಿದ್ವಿ ಲೋಬಾನ್ ಹಾಕೋದ್ರಾಗ. ಮತ್ತು ಇಲ್ಲಿ ಮನೆ ಹುಡುಕಿದ್ರೆ ಸಿಕ್ತು. ಪೂಜೆ ಆಯಿತು. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ನೀರು ಬಂದಿದ್ದು ಇವತ್ತು, ಹಾಗಾಗಿ ನೀರು ಹಿಡಿದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಗಿಲ ಎಲ್ಲ ಒರೆಸಿ ತನು ನಾನಿಬ್ಬರು ಸ್ನಾನ ಮಾಡಿ ಎರಡು ಅದಾವ. ಹಾಂ ಹೋಗಿ ಏರ್ಸೋ, ಒಂದು ಶಿವಪ್ಪ ಏರ್ಸು, ಒಂದು ನಿಂಗೆ ಯಾವ್ದು ಇಷ್ಟ ಅದಕ್ಕೆ ಏರ್ಸು. ತಡಿ,
ಮಾಡು
ಹಾಂ ಹೇಳಿ.
ದಿನ ಒಂದು
ಶಿವಪ್ಪನ ಮಗ ಗಣೇಶ. ದೀಪ ಕೈ ಬಿಸಿ ಬಡಿತಾ? ಹಾಂ ಇಲ್ಲ ಏನಾಗಲ್ಲ. ಹ್ಞೂ ಬಾ. ಎಲ್ಲ ಕೆಲಸ ಆಯಿತು. ಈಗ ಚಾಲೂ ಮಾಡ್ಕೊಂಡು ಲಾಗು ಬರ್ರಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಬ ಕೆಲಸ ಐತಿ, ಅಷ್ಟು ಬಾಂಡೆ ಅದಾವು, ಬಟ್ಟೆ ಅದಾವು. ಆಮೇಲೆ ಅವೆರಡು ಮಾಡ್ಕೊಂಡು ನಿಧಾನಕ್ಕೆಲ್ಲ ಅಡುಗೆ ಮಾಡ್ಕೊಂಡ್ರೆ ಆಯಿತು. ಹಾಂ ಹೇಳ್ಕಂದ.
ಮಮ್ಮಿ
ಹ್ಞೂ
ಮಮ್ಮಿ ಇದೇನಲ್ಲ ನಾನು ಮ್ಯಾಜಿಕ್
ಹ್ಞೂ
ಮತ್ತೆ ಏನು ಪಿರ್ತಿತ್ತು
ಹ್ಞೂ ಸರಿ. ಆಡ ರುದ್ರಾಕ್ಷಿ ಮೊನ್ನೆ ಶಿವರಾತ್ರಿ ದಿವಸ ಶಿವನ ದೇವಸ್ಥಾನ ತೊಗೊಂಬಂದಾರೆ.
ಪದ್ಯ ಪದ್ಯ.
ಅದು ಪ ಒಳ್ಳೆ ಬಳ ಬಿಚ್ಚಾಕತ್ ಬಿಡೈತೆ, ಅದನ್ನ ಟೈಟಾಗಿ ಕಟ್ಟೋಕ್ಕಾಗಲ್ದು. ಇದು ಉರಿ ಹೊಡ್ಕೊಂತ ಬಿಚ್ಚಾಕತ್ತೈತ್ರಿ ಅದು. ಅದನ್ನ ಸ್ವಲ್ಪ ಬಿಸಿ ಮಾಡಿ ಗಂಟನ್ನ ಗಟ್ಟಿ ಮಾಡಬೇಕು, ಅದ್ರ ಆಗೋಲ್ದು. ಬರೀ ಈಗ ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಬಾಯಲ್ಲಿ ಬಡಿತಾನೆ, ಸಾರಿ ಮೊಣಕೈ ಬಡಿತಾನೆ ನಿಂಗೆ. ನಮ್ಮ ತನ್ನದು ಜಳಕ ಆಯಿತು, ನಂದು ಜಳಕ ಆಗೈತಿ. ಈಗ ನಾವು ಮಧ್ಯಾಹ್ನದ ಅಡುಗೆ ಮಾಡೋಣ ಬರ್ರಿ. ಈಗ ಮಧ್ಯಾಹ್ನದ ಅಡುಗೆಗೆ ರೊಟ್ಟಿ ಮಾಡ್ಬೇಕಂತ ಪ್ಲ್ಯಾನ್ ಮಾಡೀನಿ. ಪ್ಲ್ಯಾನಲ್ಲೇ ಈಗ ಮಾಡ್ಬೇಕು, ಅಲ್ಲೇ ಬಂದೀನಿ ರೊಟ್ಟಿ ಮಾಡಕ್ಕಂತನ. ಅದರ ಜೊತೆಗೆ
ಮಮ್ಮಿ ಬೈತಾ ಇವತ್ತು ಅಮಾಸೆ ಅಲ್ಲ.
ಏ ಅಮಾಸಿ ನೀನೆ ಮುಗೀತು.
ಮತ್ತೆ ಮಗು ಭಾಷೆ ಉಂಟವ.
ಅದು ಹೋಳಿ ಹುಣ್ಣಿಮೆಗೆ ಬರ್ಸಾಕತ್ತಾರ, ಹಲಿಗೆ ಹೊಡ್ಯಾಕತ್ತಾರಲ್ರಿ, ಅದಕ್ಕೆ ಡಮರು ಬರ್ಸೋದು ಡಮರು ಬರ್ಸೋದು ಅಂತೈತಿ ಕೋತಿ. ಸರಿ, ಮೆಂತ್ಯ ಸೊಪ್ಪು ಎಷ್ಟು ಚಂದ ಐತಿ, ತೊಳೆದಿಟ್ಟೀನಿ, ಇನ್ನು ಐತಿ ಪರವಾಗಿಲ್ಲ. ಈಗ ಮಧ್ಯಾಹ್ನ ಊಟದಾಗ ಉಣ್ಣಕ್ಕೆ ನಡೀತೈತಿ ರೊಟ್ಟಿಯಾಗ. ಅಲ್ಲಿ ಕುಂತ್ರ ಅಚ್ಚಿ ಎಲ್ಲಿ ಮಾಡ್ಬೇಕು ನಾ? ಇಲ್ಲಿ ಮಾಡ್ಲೇನಿ ಇಲ್ಲಿ
ಈ ಫೋನ್ ಮೇಲೆ
ಆ ಫೋನ್ ಮೇಲೆ ಮಾಡ್ಬೇಕನ?
ಚಪಾತಿ ಪಾಂಡು ಚಪಾತಿ ಪಾಂಡು.
ನಿಂಗೆ ಡಿಂಪಲ್ ಎಷ್ಟು ಚಂದ ಬೀಳ್ತೈತಲ್ಲ, ನಂಗೆ ಯಾಕೆ ಬೀಳಲ್ಲ? ನಂಗೆ ಯಾಕೆ ಬೀಳೋದಿಲ್ಲ ಡಿಂಪಲ್? ಹೋಗ್ಬಿಟ್ಟು ಚಂದ ಐತಿ ಬಿಡೋದು ಮೂಗು, ಈಗ ಮಂಡ ಮೂಗು ಚಂದ ಐತೆ ಅದು. ಶುಂಠಿ ತರಬೇಡ, ಬರೇ ಜಾ ಸೋಗು ಜಾಸ್ತಿ
ಮಮ್ಮಿ ಒಂದು ಸೊಂಟಿನ ಮುಯ್ದಿ ಎಸ್.
ಬರ್ತೈತಿ.
ಹ್ಮ್
ಸರಿ ಬರ್ರಿ, ಒಂದು ಜೊತೆ ಕೂತ್ರೆ ಹಿಂಗೆ ಟೈಮ್ ಹೋಗೋದು ಗೊತ್ತಾಗಲ್ಲ, ಏನೇನಾರು ಮಾಡ್ತಾನೆ ಇರ್ತಾನೆ ಸೋಗ್ನ. ನಾವೀಗ ಏನು ಹೇಳಿದ್ನಲ್ಲ ನಾನು ನಿಮ್ಗೆ, ನಿನ್ನೆದು ಸಾರು ಭಾಳ ಐತ್ರಿ, ಕುದಿಸಿದ್ದೀನಿ, ಏನಾಗಿಲ್ಲ. ಒಂದು ತಿಂದೆ, ಭಾಳ ರುಚಿಯಾಗಿತ್ತು ಸಾರು, ಹೆಸರುಬೇಳೆ ಸಾರು. ಸಾರಿದ್ರೆ ರೊಟ್ಟಿ ಪಲ್ಯದ ಅವಶ್ಯಕತೆ ಇರೋದಿಲ್ಲ, ಹಂಗೆ ಇಷ್ಟಪಟ್ಟು ಉಣ್ತಾರೆ. ನಮ್ಮ ಮನ್ಯಾಗ ಹಿಂದೆ ನೋಡ್ತಿರ್ಬೋದು ಹೆಂಗದವು ದಿನಸಿ ರೀ. ಇವು ತರಬೇಡ ಅಂದ್ರೆ ತರ್ತಾರೆ ಹೊರಗಡೆ ಇದ್ದವು ರಸಗುಲ್ಲ ಥರ ಇರ್ತಲ್ಲ ಕೆಂಪು ಕಲರ್ ಆ ಸ್ವೀಟ್, ಅದು ಫ್ರೆಶ್ಶೇ ಇರೋದಿಲ್ಲ ತರೋದು. ಇವ್ರು ಒಂದು ಸಲ ಎರಡು ಸಲ ಒಂದೊಂದು ತಿಂದು ಬಿಟ್ಬಿಡ್ತಾರೆ, ಒಟ್ಟು ವೇಸ್ಟ್ ದುಡ್ಡು ದಂಡ ಮಾಡ್ತಾರೆ. ನಾ ಅದಕ್ಕೆ ಹೋಳ್ಗೆ ಇಂಥವು ಮಾಡಿಟ್ಟಿರ್ತೀನಿ. ಇವ್ರು ಹೊರಗಡೆದು ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ ರೀ ಅಂಥವನ್ನೆಲ್ಲ. ಈಗ ಅದ್ರೊಳಗೆ ಒಂದು ಸೈಡು ಒಂದ್ರಾಗ ಮೈಸೂರು ಪಾಕ್ ಐತಿ, ಒಂದ್ರಾಗ ರಸಗುಲ್ಲ ಐತಿ, ಒಂದು ಸ್ವಲ್ಪ ಪಾಪಡೆ ಅದಾವು. ಹಿಂಗೆ ಇದ್ದ ಇರ್ತೈತೆ ತಿನಿಸು ವೇಸ್ಟ್ ಮಾಡೋದು ಒಟ್ಟಿನಲ್ಲಿ ಅವನ್ನ, ಹೌದಲ್ಲ? ಅಷ್ಟಿದ್ದನ್ನು ತಿನ್ನಕ್ಕೇನತ್ತಳು ತಿನ್ನಕ್ಕೇನತ್ತಳು ಅಂತಿರ್ತಾನೆ ರೀ ಇವನೊಬ್ಬ ಅವಾಗ ಅವಾಗ, ಅಲ್ಲ?
ಹ್ಮ್
ಹ್ಞೂ ಸರಿ, ನೀನು ಈ ಕಡೆ ಇಡೀಪ, ನಾನು ಇನ್ನೊಂದು ಸರಿ ಒರೆಸ್ಕೊಂಡು ಹಚ್ಚಿ ಮಾಡ್ತೀನಿ ಬಡ ಬಡ. ಭಾಳ ಮಾಡಲ್ರಿ ಊಟಕ್ಕೆ ಅಷ್ಟೇ ದಪ್ಪ ದಪ್ಪನು ರೊಟ್ಟಿ ಮಾಡಿಬಿಡ್ತೀನಿ.
ಹ್ಮ್
ಒಂದು ಹತ್ತು ರೊಟ್ಟಿ ಮಾಡ್ತೀನಿ ಮಧ್ಯಾಹ್ನ ಊಟಕ್ಕೆ ಸಾಕು.
ಇಲ್ಲ ಜಾಸ್ತಿ ಮಾಯನ ಮಾನ ಜಾತ
ಯಪ್ಪ, ಪಪ್ಪ ಬರೋ ಟೈಮ್ ಆಗಿತ್ತು ಬಾಲೆ ಬಂಗಾರ, ಪಪ್ಪ ಬರೋ ಟೈಮ್ ಆಗಿತ್ತು ಬಾಲೆ, ಇಳಿ ಬಾಲೆ.
ಇಲ್ಲಿ ನಂದೇ
ಜಂಪ್ ಮಾಡು, ಹುಷಾರ, ಜಂಪ್ ಜಂಪ್ ಜಿಗಿ.
ಸರಿ.
ಹ್ಞೂ ಜಿಗಿ. ಯಪ್ಪ, ಹಂಗೆ ಕೈ ಮೇಲೆ ಭಾರ ಹಾಕೋಬಾರ್ದು, ಕೈ ನೋವಾಗುತ್ತಾ ಗೊತ್ತಾತು? ಹಂಗೆ ಜಂಪ್ ಮಾಡಿಲ್ಲ. ಹ್ಞೂ
ಎಂದ ಇಲ್ಲಿ ತಾಳಿತ್ತಿ ಮಲ.
ಹಾಂ ಅಷ್ಟ. ಹ್ಞೂ ಕ್ಯಾಬೇಜ್ ತಂದರೆ ಕ್ಯಾಬೇಜ್ ಪಲ್ಯನ ಮಾಡಬೇಕು. ನೋಡ್ತೀನಿ ಏನಾಗುತ್ತೆ. ಫಸ್ಟ್ ರೊಟ್ಟಿ ಮಾಡ್ಕೊಂಡ್ರೆ ಮಿಕ್ಕಿದ್ದೆಲ್ಲ ಮಾಡಕ್ಕೆ ಬರ್ತೈತಿ. ಜಿಗುಟು ಒದ್ದಾಡ್ತೀನಿ ಈ ಕಡೆ ಹಿಟ್ಟು ಸಾನ್ಸ್ಕೊಳೋದಾಯ್ತು ನಂದು.
ಸರಿ
ಮೂಲ ಐತಿಲ್ಲಪ್ಪ ತಿನ್ನತಾಳು ಎದ್ದು ಹಾಲದು ಇದು
ಹಾಂ ಐ ಹಾಂ ಐತಿ ಅದು ನಿನ್ನೆ. ಸರಿ, ಹಾಂ ಇದು ಸಣ್ಣದಿದು ಮುಸ್ರಾಗಿತ್ತ ಅದು ಅವತ್ತು, ಅದಕ್ಕೆ ದೊಡ್ಡ ತೊಗೊಂಡಿದ್ದೆ
ಇವತ್ತು ತೊಂಡಿ
ಮೊನ್ನೆ.
ಮೊನ್ನೆನಾ?
ಹ್ಞೂ
ಯಾವಾಗ ಮೊನ್ನೆ?
ಅವತ್ತ ಮೊನ್ನೆ, ಯಾವತ್ತು ಮೊನ್ನೆ ಅಂದ್ರೆ ಅವತ್ತು ಸುಮ್ಮನೆ. ಈಗ ನಾನು ದಪ್ಪನ ರೊಟ್ಟಿ ಮಾಡ್ತೀನಿ ಮಾಡಾತೀನಿ ಅಲ್ರಿ, ಹಾಗಾಗಿ ಜಿಗುಟು ಸ್ವಲ್ಪ ಜಾಸ್ತಿನೇ ಹಾಕ್ಕೋತೀನಿ. ಅಂದ್ರೆ ಮೆತ್ತಗೆ ರೊಟ್ಟಿ ಭಾರಿ ಮಸ್ತ್ ಬರ್ತಾವೆ. ನೀವು ಕಡಕ್ ರೊಟ್ಟಿ ಮಾಡ್ಕೋಬೇಕಪ್ಪ ಅಂದ್ರೆ ಹಿಟ್ಟನ್ನ ಗಟ್ಟಿ ನಾದ್ಕೋರಿ, ಜಿಗುಟು ಕಡಿಮೆ ಹಾಕೋರಿ, ಅವಾಗ ತೆಳ್ಳನ ರೊಟ್ಟಿ ಭಾರಿ ಮಸ್ತ್ ಬರ್ತಾವೆ. ತಿನ್ನೋಕಾದ್ರೆ ಆಗ ಉಣ್ಣಕಪ್ಪ ಅಂದ್ರೆ ಎಲ್ಲ ಏನು ಉಬ್ಬಿ ಬರೋಂಥ ರೊಟ್ಟಿ ಅಂತೀವಲ್ಲ, ಅದಕ್ಕಾದ್ರೆ ಜಿಗುಟು ಜಾಸ್ತಿ ಹಾಕೋರಿ. ನಾ ಈ ಜಿಗುಟು ಜಾಸ್ತಿ ಹಾಕ್ಕೊಂಡು ಮಾಡ್ತೀನಿ. ರಾತ್ರಿಗೆ ಏನಾದರೂ ಮಾಡ್ಕೊಂಡ್ರೆ ಆಯಿತು ಬೇರೆದು. ನಾದಿಟ್ಟು ಇದನ್ನು ಮಾಡ್ಬೇಕು ರೀ, ನಾದಿಟ್ಟು ಅಕ್ಕಿ ತೊಳೆದಿಡ್ತೀನಿ ಒಂದು ಸೈಡ್, ಅನ್ನನ ಆಗುತ್ತಾ ಈ ಕಡೆ ರೊಟ್ಟಿ ಆಗತ್ತೆ ನಂದು. ಅಲ್ಲ ತನು ತನು ಹೆಲ್ಪ್ ಮಾಡ್ತಾನೆ ರೀ, ತನು ಭಾಳ ಹೆಲ್ಪ್ ಮಾಡ್ತಾನೆ ನಂಗೆ.
ಹ್ಞೂ
ಸರಿ ಮುಟ್ಬೇಡ, ಸುಡ್ತದೆ ಜಿಗುಟು ಹಾಕಿನಿ ಈಗ.
ದಿದ್ದಿ ತಂದನ
ಜಿಗುಟಂದ್ರೆ ನೀರು ಕುದಿಸಿ ಹಾಕ್ತಿರಲ್ಲ ರೊಟ್ಟಿ ಹಿಟ್ಟು ಕಲ್ಸಕ್ಕೆ ನಾದಕ, ಅದಕ್ಕೆ ಜಿಗುಟು ಅಂತ ಕರಿತೀವಿ ನಾವು. ಸಣ್ಣವ್ರಿದ್ದಾಗ ನಮ್ಮ ಜಿಗುಟಿಡ ಅಂದ್ರೆ ಅದೊಂದು ಅದೊಂದು ಏನೋ ದೊಡ್ಡ ಕೆಲಸ ಅನ್ನಂಗೆ ಮಾಡ್ತಿದ್ವಿ. ಹೋಬೆ ಇಟ್ಕೋಬೆ, ಎಷ್ಟೇನು ಇಟ್ಕೋಬೆ, ನೀನು ಇಡು ಎದ್ದು ನಮ್ಗೆ ಗೊತ್ತಾಗಲ್ಲ ಅನ್ನೋದು. ಜಿಗುಟು ಕುದೀತ ನೋಡಿ ಕೊಡೋ ಅಂದ್ಗುಟ್ಲೆ ದಣೆ ಗುಳಿ ಗುಳಿ ಬಂದಿರ್ತೈತೆ ನೀರು, ಅವನ ಕೊಟ್ಬಿಡ್ತಿದ್ವಿ. ಜಗ್ಗು ಬೈತಿದ್ಲು, ಜಿಗುಟನ ಇದು ಜಿಗುಟು ಅಂತಾರನ ಇದಕ್ಕೆ ಅಂತೇಳಿ. ಒದಾಡ್ಬೇಕು ನೀರು ಅನ್ನೋದು, ಅದಕ್ಕಂತ ಜಿಗುಟು ಅಂತೇಳಿ. ಗೊತ್ತ ನೀರು ತೊಗೊಳೋಣ ನಾದಕ್ಕೆ ಹಿಟ್ಟು ನಾದ್ಕೊಂಡು ತೋರಿಸ್ತೀನಿ ರೀ. ಮತ್ತೆ ಹಿಟ್ಟು ನಾದ್ಕೊಂಡಿದ್ದು ಆಯ್ತು ರೀ. ಈ ಬಳೆ ಒಂದು ನಾ ಹಿಂಗೆ ಕೈ ತುಂಬ ಬಳೆ ಇದ್ದ ನಮ್ಮವ್ವ ಅವರು ಅಂತೂ ಇಲ್ಲಿವರೆಗೆ ಬಳಿಯರು ಯಾವಾಗಲೂ ಅವರು ನಮ್ಮವ್ವನು ಎಲ್ಲರೂ ಹಳ್ಳ್ಯಾಗೆಲ್ಲ ಹೆಣ್ಮಕ್ಳು ತುಂಬ ಬಳೆ ಇರ್ತಾವೆ ಅವ್ರಿಗೆ. ರೊಟ್ಟಿ ಮಾಡುವಾಗ ಹಿಂಗೆ ನಾದುವಾಗ ಬಡಿಯುವಾಗ ಬ ಹಿಂಗೆ ನಡು ನಡು ಬರ್ತಿರ್ತಾವಲ್ಲ, ಒಂದು ಎರಡು ದಾರ ಮಾಡಿರ್ತಿದ್ಲು ರೀ ಅದಕ್ಕಂತೇಳಿ. ಅವನು ಹಿಟ್ಟಿನ ಅರ್ವಿ ತೊಳ್ದು ಹಾಕಿನ ಅವನು ತೊಳ್ದು ಹಾಕ್ತಿದ್ಲು, ಅವನ ಹಿಂಗೆ ಕಟ್ಕೋತಿದ್ಲು ಹಿಂಗೆ ಹಿಡಿದು. ನಾನು ಮಾಡಿಲ್ಲ, ನಾನು ಕಡಿಮೆ ಎಲ್ಲ ನಾ ಹಿಂಗೆ ಬಳೆ ಇಟ್ಕೊಳೋದು ಭಾಳ ಭಾಳ ಹಂಗೆ ಮಾಡೋಕ್ಕೋಗಿಲ್ಲ.
ಅಷ್ಟು ಒಂದು ಆರು ಕುಂದಿರ್ತಾವೆ ರೀ, ಎಂಟೆಂಟು ಅದಾವೆ, ಎರಡು ಬಳೆ ಮುಂದೆ ಬರ್ತಾವೆ. ಮನು ಬರೋ ಟೈಮ್ ಆಯ್ತು ಇವತ್ತು, ಅಲ್ಲೇ ಹಾಫ್ ಡೇ. ಬೇಗ ಬೇಗ ರೊಟ್ಟಿ ಲಟ್ಟಿಸ್ಬಿಡ್ತೀನಿ. ಹಂಚಕ್ಕೆ ಹಾಕಿಡೋಣ ಈ ಕಡೆ. ಇವು ತಿನ್ನೋಕಲ್ಲೇ ಮಾಡ್ತೀವಲ್ಲ, ಅವು ತಡ ಆಗಲ್ಲ ರೀ, ಟೈಮ್ ಹಿಡಿಯಲ್ಲ ಅವು, ಬೇಗ ಬೇಗ ಆಗ್ಬಿಡ್ತಾವೆ. ಇದು ಹಿಟ್ಟಿನ ಅರವಿ ಈ ಕಡೆ ಇಟ್ಕೊಂಬಿಡೋಣ. ಕೂಸು ಒಂದು ಹಚ್ಚಿ ಮುಡ್ಗಿ ಮಾಡ್ಕೊಳ್ಳ ಅಮ್ಮ.
ಹ್ಮ್ ಹ್ಮ್
ಹ್ಞೂ ಸರಿ.
ಅದು ಅದು ಸ್ವಲ್ಪ ತಾವ ತಾವ.
ಹ್ಞೂ ಸ್ವಲ್ಪ ಖಾರ ಹಾಕ್ಲ್ಯಾ? ಹ್ಞೂ ಆಯ್ತು ರೀ. ಇನ್ನೊಂದು ಸರಿ ಚರ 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 ನಾದ್ಕೋಬೇಕು ರೀ. ಇನ್ನೊಂದು ತಟ ನೀರು ಹಚ್ಕೊಂಡು ಇಷ್ಟು ಲಟ್ಟಿಸಿ ಬಡಿದು ಲಟ್ಟಿಸಿ ಬಿಡೋದ್ರಿ.
ಏನು?
ಒಂದು ದಪ್ಪನ ರೊಟ್ಟಿ ಪುಟಾಣಿ ಹೆಚ್ಚಿ ಮಾಡಿ ತನ್ನ ಒಂದು ಮುಡ್ಗೆ ಮಾಡ್ಕೊಡ್ತೀನಿ ರೀ ಇದನ್ನು.
ಸೈಕಲ್ ಸೈಕಲ್ ನನ್ನ ಸೈಕಲ್ ಬೇಕಾ?
ಬೇಡ ಅಪ್ಪಾಜಿ, ನೋಡಿರಿ ಉಬ್ಬಾಗತೈತೆ ಹೊಟ್ಟೆ.
ಸರಿ.
ಸ್ನೇಹಿತರೆ, ಈಗ ನೋಡಿರಿ, ನಿಮ್ಮ ಹತ್ರ ಒಂದು ವಿಷಯನ ಹೇಳ್ಕೊಳೋದಿತ್ತು. ನಾನು ಈಗ ಎರಡು ಮೂರು ದಿನದಿಂದನೂ ಯಾವುದೋ ಒಂದನ್ನೇ ಶೇರ್ ಮಾಡಿ ಯಾವ ಒಂದು ವಿಷಯನ ಕ್ಲಿಯರಾಗಿ ಹೇಳಿಲ್ಲ, ಹಾಗಾಗಿ ಅದನ್ನು ನೋಡೋಣ ಮುಂದೆ ಹೇಳ್ತೀನಿ. ನನಗೆ ಏನಪ್ಪ ಆತ ಏನಪ್ಪ ನೀನು ಏನನ್ ಏನಾಯ್ತತ ಅಂದ್ರೆ, ನಿನ್ನೆ ಅಂದರೆ ಈಗ ಒಂದು ಎರಡು ದಿನದ ಹಿಂದಿಂದ ಕತೆ ನಾ ಹೇಳ್ತಿರೋದು. ಅದನ್ನ ನೀ ನಿನ್ನೆ ಹೇಳ್ಬೇಕಂದೆ, ನಿನ್ನೆ ಲಾಗ್ನಾಗ ಹೇಳ್ಕೊಬೇಕಂದೆ, ಮೊನ್ನೆ ಲಾಗ್ನಾಗ ಹೇಳ್ಕೊಬೇಕಂದೆ, ಆದ್ರೆ ಅದು ಆಗಲಿಲ್ಲ ರೀ. ಯಾಕಂದ್ರೆ ನನಗೆ ಎರಡು ದಿನದನೂ ಅಷ್ಟು ಅಳೋದು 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 ಅಷ್ಟು ಮಾಡೇನಿ. ಈಗ ಈ ಲಾಗಾದರೂ ಕೂಡ ಇನ್ನೊಂದು ದಿನದ್ದು ಶೂಟ್ ಮಾಡತ್ತೀನಿ ನಾನು. ಅದು ಒಂದು ದಿನದ್ದು, ಇದೊಂದು ದಿನದ್ದು ಹಿಂಗಾಗೈತಿ.
ಮನು ನಾವು ರಾತ್ರಿ ಮಾಮೂಲಿ ಮಕ್ಕೊಂಡು ಮಕ್ಕೊಂಡಿದ್ದು ರೀ. ಖರೆ ಹೇಳ್ತೀನಿ, ನೀವು ನನಗೆ ಒಂದು ವಿಷಯ ನಿಮ್ಮ ನಿಮಗೂ ಅನುಭವ ಆಗಿರ್ತೈತಿ. ಈಗ ಮನುಷ್ಯನ ಜೀವನ ಅಂದ್ರೆ ಎಲ್ಲರ ಜೀವನದಾಗೂ ನೋವು ಕಷ್ಟ ದಿನಗಳು ಕಳ್ದ ಬಂದಿರ್ತಾರೆ, ಯಾರಾದರೂ ಬಂದೇ ಬಂದಿರ್ತವೆ. ಹಂಗಿದ್ದಾಗ ನೀವು ಯಾವ ಥರ ಅದನ್ನ ಫೇಸ್ ಮಾಡಿದ್ರಿ ಅಂತ ನಂಗೆ ಸ್ವಲ್ಪ ಸಲಹೆ ಅಂತ ಕೇಳ್ಕೊತೀನಿ, ಸಲಹೆ ಕೊಡಿರಿ. ಏನು ಏನಪ್ಪ ಅಂದರೆ ಈ ಈ ಮಾಟ ಮಂತ್ರ ವಾಮಾಚಾರ ಅಂತ ಬರ್ತೈತಲ್ಲ, ಆ ವಿಷಯವಾಗಿ ನಾನು ನಿಜ ಹೇಳ್ತೀನಿ, ನಿಜ ಒಂದು ಒಂದು ಪರ್ಸೆಂಟ್ ನಾನು ನಂಬ್ತಿದ್ದಿಲ್ಲ. ಎಲ್ಲಕ್ಕಿಂತ ಎಲ್ಲ ಶಕ್ತಿಗಿಂತ ದೈವಶಕ್ತಿ ಒಂದೈತಿ, ಇದೆಲ್ಲ ಸುಳ್ಳು, ಮೂಢನಂಬಿಕೆ ಮೂಢನಂಬಿಕೆ ಅಂತ ಹೇಳ್ತಿದ್ದೆ. ನಾ ಸಣ್ಣಕ್ಕಿದ್ದಾಗಿಂದ ನನ್ನ ನೇಚರ್ ಹಂಗೆ ಬಂದೈತೆ. ನಾವು ಯಾವತ್ತೂ ಅಂಥವನ್ನೆಲ್ಲ ಒಟ್ಟು ನಂಬ್ತಿದ್ದಿಲ್ಲ. ನಮ್ಮ ಊರಾಗ ಊರಾಗಾದರೂ ಸತೆ ಈಗ ಏನಾದರೂ ಒಂದು ಅಕ್ಕಿ ಮೈಯ ದೇವ್ರು ಬರ್ತಾನಂತ, ಈತನ ಮೈಯ ದೇವ್ರು ಬರ್ತಾನಂತ, ಹಂಗೆ ಹಿಂಗೆಲ್ಲ ಅನ್ಸಿದ್ರೆ ಯಾವಾಗಂದ್ರೆ ಯಾವಾಗ ನಂಬ್ಕೊಂಬರ್ತಿದ್ದಿಲ್ಲ. ಹಾಗೆ ಈ ಮಾಟ ಮಂತ್ರ ಮಾಡ್ಸ್ಕೊಂಬಂದಾರ ಮಾಡ್ಸ್ಕೊಂಬಂದಾರ ಅಮ್ಮ ಮಾಡ್ಸ್ಯಾರ ಆಗೈತಿ ಈ ಥರ ಅವೆಲ್ಲ ಮಾತಾಡ್ತಿದ್ರು. ಯಾವತ್ತೂ ನಾನು ಒಂದು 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 ದಿನಾನೂ ನಾನು ನಂಬಿದ್ದು ನಂಗೆ ನೆನಪಿಲ್ಲ. ಅಂಥದ್ರಾಗ ಈಗ ನಾವು ಏನು ಏನು ಪಾಪ ಮಾಡೇವೇನೋ ಗೊತ್ತಿಲ್ಲ. ನಾವು ನಿಜ ಹೇಳ್ತೀನಿ, ಒಬ್ರ ತಂಟ್ಯಾಗ ಹೋಗಲ್ಲ, ಒಬ್ಬರು ಉಸಾಬರಿಗೆ ಹೋಗಲ್ಲ. ನನ್ನ ಮನೆ ಏನು ನಾನೇನು ನಾನು ಇರ್ತೀನಿ. ಅಂಥದ್ರಾಗ ನಮ್ಗೆ ಇಷ್ಟು ಎಫೆಕ್ಟ್ ಆಗತೈತಿ ಹೇಳ್ತೀನಿ. ಇದು ಏನು ಇರ್ಬೋದು ಅಂತೇಳಿ ನೀವು ಕಮೆಂಟ್ ಮಾಡಿ ಹೇಳ್ರಿ, ಏನೆಲ್ಲ ಆಗಾಕತ್ತೈತಿ ಅಂತೇಳಿ ಮನೆ ಒಳಗೆ ಹೇಳ್ಕೊತೀನಿ. ಇದು ಇರುತ್ತಲ್ಲ, ನಾವು ರಾತ್ರಿ ಅಡುಗೆ ಮಾಡಿರ್ತೀವಲ್ಲ, ಊಟ ಮಾಡಿ ಮಲ್ಕೊಂಡಿದ ಮೇಲೆ ಸ್ವಲ್ಪ ಅನ್ನ ಅಂತೇಳಿ ಎತ್ತಿರ್ತೀವಿ, ಖಾಲಿ ಮಾಡಿ ಎಲ್ಲ ಬಳಿಚಿಟ್ಟು ತಿಕ್ಕಬಾರ್ದು ಅಂತ ಹೇಳ್ತಾರಲ್ಲ, ಹಾಗಾಗಿ ಯಾವಾಗಲೂ ಎಲ್ರಿಗೆ ಅದು ಅಭ್ಯಾಸ ಇರುತ್ತೆ, ಎತ್ತಿಟ್ಟು ಬಳಿಚಿಟ್ಟು ತಿಕ್ಕಿ ಮಕ್ಕೊಂಡಿರ್ತೀನಿ. ಒಟ್ಟಿನಲ್ಲಿ ರಾತ್ರಿ ಅಡುಗೆ ಅನ್ನ ಇರುತ್ತಲ್ಲ, ಅದು ಮುಂಜಾನೆ ಎದ್ದು ಉಪಯೋಗ ಒಂದೊಂದು ಸರಿ ಉಪಯೋಗ ಮಾಡ್ಕೊತಾರೆ. ನಾನು ಚಿತ್ರಾನ್ನ ಅದನ್ನ ಕಲಿಸ್ಕೊತಿರ್ತೀನಿ, ಓದಿ ತಂದು ಯಾಕೆ ವೇಸ್ಟ್ ಮಾಡ ಅಂತೇಳಿ. ಒಂದೊಂದು ಸ ಹಂಗತೆ ನೋಡು ನೋಡಿ ನಾನು ತೆಗೆದು ನೋಡ್ದೆ ಅನ್ನ ವೈಟೋಗಿ ರೆಡ್ಡಿಶ್ ಆಗಿರ್ತೈತೆ ರೀ. ನಂಗೆ ಇದು ಇದು ಹತ್ತತ್ರ ಒಂದು ಒಂದು ಹತ್ತು ಹದಿನೈದು ದಿನದಿಂದ ಅದು ಹಾಗೆ ಇರ್ತಿತ್ತು ಲೈಟಾಗಿ. ಅವಾಗಿಂದ ನಂಗೆ ಅಷ್ಟು ಗಮನ ಆಗ ಏ ಏ ಅಂದ್ರೆ ಅದನ್ನ ತಲೆಗೆ ತೊಗೋತಿದ್ದಿಲ್ಲ, ಏನೋ ಈ ಥರ ಏನೋ ಒಂದು ಇರುತ್ತೆ, ಇದರಿಂದ ಕಾರಣ ಏನೋ ಒಂದು ಉದ್ದೇ ಕಾರಣ ಐತಿ ಇದಕ್ಕೆ, ಏನೋ ಒಂದು ಕೆಟ್ಟದಾಗ ಅಂದ್ರೆ ಕೆಟ್ಟದ್ದು ಸೂಚನೆ ಇದು, ಅಂದ್ರೆ ಕೆಟ್ಟದ್ದು ಸೂಚನೆ ಅಂತಲ್ಲ, ಬಟ್ ಏನೋ ಒಂದು ನೆಗೆಟಿವ್ ಶಕ್ತಿ ಐತಿ ಅದ್ರದ್ದು ಇದು ಅಂತೇಳಿ ನನಗೆ ಅದು ತಲೆಗೆ ಒಟ್ಟು ಬರಲಿಲ್ಲ. ದಿನ ಹಂಗೆ ಆಗತ್ತೈತೆ ಆಗಕತ್ತೈತಿ. ನಾ ಯಜಮಾನ್ರಿಗೆ ಅಂದು ನೋಡಿದೆ, ಅವರಿಗೆ ಅದು ಎಲ್ಲೋ ಅವು ಇಂಥದನ್ನ ಬೇಗ ಅಲರ್ಟ್ ಆಕ್ಕಾರೆ ಅವರು, ಬೇಗ ಗೊತ್ತು ಮಾಡ್ಕೋತಾರೆ ಅವರು. ಅವ್ರು ಇಂಥವನ್ನೆಲ್ಲ ಸ್ವಲ್ಪ ಯಾಕಂದ್ರೆ ನಾ ನಂಬ್ತಾರೆ, ಇಲ್ಲಲ್ಲೇ ಹಾಕಿರ್ತವು ದುಷ್ಟಶಕ್ತಿ ದೈವಶಕ್ತಿ ಐತೆ ಅಂದಾಗ ದುಷ್ಟಶಕ್ತಿನೇ ಇದ್ದೇ ಇರ್ತೈತಿ, ಅನ್ ಅವು ಏನಾದರೂ ಈ ಥರ ಮಾಡಿಸಿದ್ವು ಹಂಗಾದಾಗ ಈ ಥರ ಆಕ್ಕಿರ್ತವು ಅಂತೇಳಿ ಅವ್ರಿಗೂ ಹೇಳಿದ್ರು. ಹೇಳಿಂದ ಹೌದಾ ಅಂತೇಳಿ ನನಗೂ ಸ್ವಲ್ಪ ಒಂದು ಕಡೆ ಎಲ್ಲೋ ಇದು ಇತ್ತು. ಇಷ್ಟು ವಿಚಿತ್ರ ವಿಚಿತ್ರ ಘಟನೆ ಆಗತ್ತೆ ಹೇಳ್ತೀನಿ. ಅದ್ರಾಗ ಎಲ್ಲದೂ ಒಂದು ಲೆಕ್ಕ ಇರಲಿ, ಇವರಂತೂ ವಿಪರೀತ. ಈಗ ಇಷ್ಟು ದಿನ ಇದ್ದವರು ಈಗ ಹಾಗಿಲ್ಲ, ಭಾಳ ಭಾಳ ಚೇಂಜಸ್ ಆಗಿದಾರೆ. ಮೇನಾಗಿ ಊಟ ತಿನ್ನೋದಿಲ್ಲ, ವಿಚಿತ್ರ ವಿಚಿತ್ರವಾಗಿ ಇವ್ರು ಯಾಕೆ ಹಿಂಗೆ ಮಾಡತ್ತಾರ, ನಾನು ಹೆತ್ತವಳು ನಂಗೆ ಗೊತ್ತಿರುತ್ತಲ್ಲ ನನ್ನ ಮಕ್ಳ ಸ್ವಭಾವ ಏನಂತೇಳಿ ಅಂತ ನನಗೆ ಡೌಟ್ ಬರಂಗೆ ಅವರು ಅವರ ಬದಲಾವಣೆ ಆಗಾಕತ್ತೈತಿ. ಸುಮ್ಮ ಸುಮ್ಮನೆ ಚೀರೋದು, ಕಿರ್ಚೋದು, ಒಬ್ರಿಗೊಬ್ರು ವಿಪರೀತ ಇಷ್ಟು ದಿನದಾಗ ಈ ಥರ ಎಲ್ಲ ಮಾಡ್ತಾಯಿಲ್ಲ, ಆ ಥರ ಎಲ್ಲ ಹೊಡೆದಾಡ್ಕೊಳ್ಳೋದು, ಅದು ಅವರಲ್ಲಿ ಇಲ್ಲದೆ ಇರೋ ಕೆಲವೊಂದು ಹೆಂಗೆ ಹೇಳಿ ಕೆಲವೊಂದು ಬದಲಾವಣೆ ಪೂರ್ತಿ ಪೂರ್ತಿ ಐತಿ ಅವರಲ್ಲಿ ಆಗಾಕತ್ತೈತಿ. ಅಂಥದ್ರಾಗ ನಿನ್ನೆ ರಾತ್ರಿ ಆಗಿರೋದು ನೆನೆಸ್ಕೊಂಬಿಟ್ರೆ ನಾನು ನಿನ್ನೆ ರಾತ್ರಿ ಎಲ್ಲ ಮಲ್ಕೊಂಡಿಲ್ಲ ರೀ. ಅವಾಗ ಒಂದು ಕ್ಲಿಪ್ಪಿಂಗ್ ತೊಗೋಬೇಕಂತ ಅಂದ್ಕೊಂಡಿದ್ದೆ. ನೋಡೋರೆಲ್ಲರೂ ಒಂದೇ ರೀತಿ ಇರಲ್ಲ, ಅಂಥದ್ದೆಲ್ಲ ಅಷ್ಟೆಲ್ಲ ಆದರೂ ಇವ್ರಿಗೆಷ್ಟು ಆ ಟೈಮ್ನಾಗ ವಿಡಿಯೋ ಮಾಡ್ಕೊಳ್ಳೋದು ಅಂತ ಈ ಥರ ಎಲ್ಲ ಜನ ಹಂಗೂ ಯೋಚನೆ ಮಾಡಿ ಹೆಂಗೋ ಅಂತಾರ ಅಂತ ಹೇಳೋಣ ನಾನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಎಲ್ಲವೂ ಎಲ್ಲರೂ ಊಟ ಮಾಡಿ ದಿನ ಮಾಮೂಲಿ ರುಟೀನ್ ಹೆಂಗಿರುತ್ತೋ ಹಂಗೆ ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ಮಲ್ಕೊಂಡ ಕರೆಕ್ಟು ಒಂಬತ್ತು, ನಾವು ಮಲ್ಕೊಂಡಿದ್ದು ಸೇಮ್ ಟೈಮ್ ಹನ್ನೊಂದು ಗಂಟೆಗೆ ಮಲ್ಕೊಂಡ್ವಿ ರೀ. ಮೂರು ಗಂಟೆ ಕರೆಕ್ಟ್, ಹೆಚ್ಚಲ್ಲ ಕಡಿಮೆ ಅಲ್ಲ, ಕರೆಕ್ಟ್ ಮೂರು ಗಂಟೆಗೆ ಮನ್ವಿತ್ ಹೂ ಅವ್ನ್ಗೆ ಎದ್ಬಿಟ್ಟನ್ರಿ. ಮೂರು ಗಂಟೆಗೆ ಜೋರು ನಿದ್ದೆ ಟೈಮ್ನಾಗ ಎದ್ದು ಹತ್ಕೊಂತ ಬಾಗ್ಲ ತೆಗೆದು ಹೊಂಟು ಬಿಟ್ಟಾನ. ನನಗೆ ನಾವು ನಾವು ಆ ಪರಿ ಗಾಢ ನಿದ್ರೊಳಗೆ ಇದ್ದಿದ್ರೆ ಏ ಎಲ್ಲಿ ಹೋಗ್ತಿದ್ದೆ, ಏನು ಮಾಡ್ತಿದ್ದೆ, ನಂಗೆ ಅದು ನೆನ್ಸ್ಕೊಂಡು ಜಗ್ಕೊಂಡು ಜಗ್ಕೊಂಡು ಬರಾಕತ್ತೈತಿ. ನಾನು ಆಲ್ಮೋಸ್ಟ್ ನಂಗೆ ಒಂದು ಸಣ್ಣ ಸೂಜಿ ಬಿದ್ದ ಸೌಂಡ್ ಆದ್ರೆ ನಾ ಪಟ್ಟನೆ ಎಚ್ಚರ ಆಗ್ತೀನಿ. ಅವನು ಹಂಗೆ ಅಷ್ಟು ಜೋರಿಗೆ ಹತ್ಕೊಂತ ಅಲ್ಲೇ ನಿಲ್ತಾ ನಿಲ್ಲೇ ಅವ್ನ ಬಾಜುನ ನಾನು ಅದೀನಿ. ಮತ್ತೆ ಹತ್ಕೊಂತಿದ್ದ ಅಲ್ಲೇ ಡೋರ್ ತೆಗೆದು ಪೂರ್ತಿ ಡೋರ ತೆಗೆದು ಬಿಟ್ಟಾರ, ಹತ್ಕೊಂತ ಹೊರಗೆ ಹೊಂಟ್ಬಿಟ್ಟ. ಏ ಮನು ಏ ಮನು ಅಂತ ಕೈ ಹಿಡ್ಕೊಂಡು ಮತ್ತೆ ಎಳ್ಕೊಂಬಂದು ಡೋರ್ ಹಾಕ್ಕೊಂಡ್ರೆ. ಡೋರ್ ಹಾಕೊಂಡು ಸಮಾಧಾನ ಮಾಡಿದೆ, ಮಾಡಿ ಮಾತಾಡ್ಸ್ಕೊಂಡೆ. ಏನಾಯ್ತು, ಕನ್ಸು ಬಿತ್ತಾ ಕನ್ಸು ಬಿತ್ತಾ ಅಂತ ಕೇಳಿದೆ. ಅವನು ಅವನು ಅವನ ತ ಅವನ ಥರನೇ ಇಲ್ಲ, ಒಂಥರ ಬೇರೆ ಥರನೇ ಇದ್ದ. ಹೇಳು ಏನು ಕನ್ಸು ಬಿತ್ತಾ ಕನ್ಸು ಬಿತ್ತಾ ಅಂತ ಎಷ್ಟು ರಮೇಶ್ ಎಲ್ಲ ಕೇಳಿದೆ. ಕನ್ಸು ಬಿತ್ತಾ ಅಂತಂದೆ. ಇಲ್ಲ ಕ ಇಲ್ಲ ಕನಸು ಬಿದ್ದಿಲ್ಲ ನನ್ಗೆ ಅಂತಂದ. ಶಾಕ್ ಅವ್ನ್ಗೆ ಏನು ಆತಂತ ಅವ್ನ್ಗೆ ಗೊತ್ತಿಲ್ಲ, ಶಾಕ್ ಒಳಗದನ್ರಿ. ಇಲ್ಲ ಕನಸು ಬಿದ್ದಿಲ್ಲ ಮಮ್ಮಿ ಅಂತಂದೆ. ಅವನೇ ಸರಿ ಆಯ್ತು ನೀರು ಕುಡಿತಂತ ಸ್ವಲ್ಪ ನೀರು ಕುಡ್ಸಿ ಸ್ವಲ್ಪ ನೀರು ಕುಡ್ದ. ಆಮೇಲೆ ಬಾತ್ರೂಮ್ಗೆ ಹೋಗಿ ಬರ್ತೀನಿ ಅಂತೇಳಿ ಹೋಗಿ ಬಂದು ಬ ನನ್ನ ಬಾಜುನ ಮಲ್ಕೊಂಡ್ರು. ಮಲ್ಕೊಂಡು ಅಷ್ಟೊತ್ತಿಂದ ಹಿಡಿದು ನಂಗೆ ಇಷ್ಟು ಶಾಕ್ ಆಗೈತಿ ಅವ್ನು ಆ ಥರ ಮಾಡಿದ್ದು ಅಂದ್ರೆ. ಆಮೇಲೆ ಅವ್ರು ಇಲ್ಲಿ ರೂಮ್ನಾಗ ಮಲ್ಕೊಂಡಿದ್ರು, ನಾವು ಅಲ್ಲಿ ಮಲ್ಕೊಂಡಿದ್ವಿ. ಮತ್ತು ಅವರು ಬ ಅವನ ಮಿಡ್ಲ್ ಹಾಕ್ಕೊಂಡು ಮಲ್ಕೊಂಡ್ವಿ. ಆಮೇಲೆ ಮಲ್ಕೊಂಡೆ ಸ್ವಲ್ಪ ಹೊತ್ತಿಗೆ. ಮಲ್ಕೊಂಡಿಂದ ನಾನು ಅಷ್ಟೊತ್ತಿಂದ ಅವರು ನಾನು ಇಬ್ಬರೂ ಮಲ್ಕೊಂಡಿಲ್ಲ. ಮೂರು ಗಂಟೆಯಿಂದ ಆರು ಗಂಟೆ ಹೆಂಗಾಯ್ತು ಅಂತ ನಂಗೆ ಗೊತ್ತಿಲ್ಲ. ಬರೇ ಯೋಚನೆ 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 ಒಳಗೆ ಕಳೆದೀವಿ. ಯೋಚನೆ ಏನಾಯ್ತು, ಏನು ಏನಾಗೈತಿ ಏನಾಯ್ತು ಅನ್ನೋದ್ರೊಳಗೆ. ಆದ್ರೆ ನನ್ನ ಜೀವನದಾಗ ಈ ಥರ ನೋಡಿದ್ದಿಲ್ಲ ರೀ. ಅಂದ್ರೆ ಅದು ಅದು ಯಾವ ಮಟ್ಟಿಗೆ ಅದು ಏನು ಆಗ್ಬೇಕಂತೇಳಿ ಮಾಡಿಸಿದಾರಂತ ಗೊತ್ತಾಗಲ್ದು.
ನಾನು ಬೇರೆ ನನಗೆ ಯಜಮಾನ್ರಿಗೆ ನಮ್ಗೆ ನಮಗೆ ಏನಾದ್ರು ಒಂದು ತೊಂದರೆ ಏನಾದರೂ ಯಾ ತಡ್ಕೋತೀನಿ, ಆದ್ರೆ ನನ್ನ ಮಕ್ಳ ವಿಷಯದಾಗ ಏನಾರು ಒಂದು ರಾತ್ರಿ ನಂಗೆ ತಡ್ ಸಹಿಸ್ಕೊಳಕ್ ಆಗೋದಿಲ್ಲ. ಆಮೇಲೆ ಅಷ್ಟು ಹಾಗಿಂದ ಆಯಿತು, ಮಾಮೂಲಿ ಕಳ್ಸಂಗೆ ಸ್ಕೂಲಿಗೆ ಕಳಿಸಿದೆ ಎದ್ದು. ಆದರೆ ಈ ಥರನೂ ಆಕ್ಕಿರ್ತಾವ ಅಂತೇಳಿ ನಂಗೆ ಇವತ್ತು ಇವತ್ತು ಅಂದ್ರೆ ಮೂರು ಗಂಟೆಗೆ ಆಗಿರೋದು ಅದು. ಇವತ್ತು ನಂಬಿ ನೋಡ್ರಿ ನಾನು, ಇರ್ತೈತಿ ಇಂಥ ಕೆಟ್ಟ ಶಕ್ತಿ ಐತಿ, ಏನೋ ಒಂದು ದೊಡ್ಡದಾಗಿ ಮಾಡ್ಸ್ಯಾರ, ಅದ್ರ ಪ್ರಭಾವ ಭಾಳ ಐತಿ ನಮ್ಮ ಮನೆ ಮೇಲೆ ಈಗ ಅಂತೇಳಿ ಇವತ್ತು ನಂಬ್ಕೊಂಡು ನಂಬಿದೆ ನಾನು. ಅದಕ್ಕೆ ಅವರು ಖರೇನಾರಿ ಅದು ನೆನ್ಸ್ರೆ ನಂಗೆ ಈಗೂ ಹಿಂಗೆ ಹಿಂಗೆ ಅಳು ಬರ ಹಿಂಗೆ ಅಳ್ತೀನಿ ನಾನು. ಮನ್ವಿ ಇಷ್ಟು ವರ್ಷದಾಗ ನಮ್ಗೆ ಯಾವತ್ತೂ ಈ ಥರ ಈ ಅನುಭವದ್ದು ಒಂದು ಒಂದು ಸರಿನೂ ಆಗಿದ್ದಿಲ್ಲ ನಮ್ಗೆ ಇಂಥ ಅನುಭವ, ಖರೆ ಹೇಳ್ತೀನಿ. ಅಂದ್ರೆ ಅದು ಎಷ್ಟು ನಾವು ಅಂದ್ರೆ ಹೊಟ್ಟೆ ಉರಿ ಇರುತ್ತೆ ಇದ್ದಿತ್ತಂತೀವಿ ಜನಕ್ಕೆ. ಅದು ಏನು ಮಾಡೋದು, ಈ ಇದಕ್ಕೆ ಏನು ಸೊಲ್ಯೂಷನ್ ಕಂಡ್ಕೊಳ್ಳಿ ನಾನು ಅಂತ ಗೊತ್ತಾಗಲ್ದು. ಅದು ಒಂದು ಕಡೆ ನಾನು ಏನು ನಂಬೋದು ಅಂದ್ರೆ, ಎಂಥ ಅದು ಎಂಥ ಶಕ್ತಿ ಇರೋಂಥ ದುಷ್ಟಶಕ್ತಿ ಆದರೂ ಕೂಡ ದೇವ್ರ ಮುಂದೆ ಆ ಶಕ್ತಿದು ಏನೂ ನಡೆಯಲ್ಲ ಅನ್ನೋದು ಒಂದೇ ಒಂದು ನಂಬಿಕೆ ನನಗಷ್ಟೆ. ಅದು ಬಿಟ್ಟರೆ ನಾನು ಬೇರೆ ಏನೋ ಮಾಡಿಸ್ಬೇಕು, ಏನು ಮಾಡಬೇಕು ಯಾವುದು ನಮ್ಗೆ ಗೊತ್ತಿಲ್ಲ. ಅದು ದೇವ್ರನ್ನ ನಂಬ್ತೀನಿ ಬಿಟ್ರೆ ಅದು ಆ ದೇವ್ರ ಮೇಲೇನೆ ಭಾರ ಹಾಕೀನಿ, ಏನು ಏನು ಏನಾದರೂ ನೀನು ನೋಡ್ಕೊ ಅಂಥೇಳಿ. ಆ ಥರ ಕೆಟ್ಟದ್ದು ಮಾಡೋರಿಗೆ ಅವ್ರು ಏನು ನಮ್ಮ ನಮ್ಮ ಫ್ಯಾಮ್ಲಿಗೆ ಏನು ಮಾಡ್ಬೇಕಂತ ಯೋಚನೆ ಮಾಡ್ಯಾರೋ ಅದು ತಿರುಗಿ ಅವ್ರಿಗೆ ಆಗಲಿ ಅಂತ ಅಷ್ಟೇ ನಾನು ದೇವ ಆ ದೇವ್ರನ್ನ ಕೇಳ್ಕೊಂಡು ಮಾ ಸುಮ್ಮನಾದೀನಿ ಸದ್ಯಕ್ಕೆ. ಆದರೆ ನಿನ್ನೆ ಅದು ಅಂದರೆ ಇವತ್ತು ಆದಾಗಿನ ಆ ವಿಷಯ ಅದು ನಡೆದಾಗಿಂದ ಹಿಡಿದು ಕ್ಷಣ ಕ್ಷಣನೂ ಈಗ ನಾನು ಇನ್ನೊಂದು ತಾಸಿಗೆ ಅಂದ್ರೆ ಇನ್ನೊಂದು ತಾಸಿಗೆ ಏನಾಗುತ್ತೆ ಈ ಥರ ಭಯ ಆಗತೈತಿ. ಅದನ್ನು ಯಜಮಾನ್ರಿಗೆ ಏನ ಏನಾಗಲ್ಲ ಸುಮ್ಮನಿರು, ಎಲ್ಲದಕ್ಕೂ ಕೊಲ್ಲೋರು ನೂರು ಜನ ಇದ್ರೆ ಕಾಯೋನೊಬ್ಬ ಮೇಲೆ ಇದ್ದೇ ಇರ್ತಾನೆ, ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ಸುಮ್ಮನಿರು ಅಂತ ಹೇಳಿದ್ರು. ಹಾಗಾಗಿ ಅವನ ಕಡೆಯಿಂದ ಅವ್ನಿಗೆ ಸ್ನಾನ ಎಲ್ಲ ಮಾಡಿಸಿ ಅವ್ನ ಕಡೆ ಅವನ ಕಡೆಯಿಂದ ದೇವ್ರಿಗೆ ದೀಪ ಹಚ್ಚಿಸಿ ಹೋಗಪ್ಪಾಜಿ ಸ್ಕೂಲ್ಗೆ ಅಂತ ಹೇಳಿದೆ. ಹೋಗಿದ್ದ ನಾವು ಇವತ್ತು ಸ್ಕೂಲಿಗೆ. ಈ ಥರ ನಿಮ್ಗೆ ಇಂಥದ್ದೊಂದು ಇಂಥದ್ದೊಂದು ಅನುಭವ ನಿಮ್ಗೆ ಏನಾದರೂ ಯಾರಿಗಾದ್ರೂ ಆಗಿದ್ರೆ ಕಮೆಂಟ್ ಮಾಡಿರಿ, ಏನು ಮಾಡ್ಬೋದು ಅಂತೇಳಿ. ಅದು ಮುಂದೆ ಏನೋ ಒಂದು ಮಾಡೋಕೆ ನಂಗೆ ಧೈರ್ಯ ಸಾಲದು, ಏನು ಮಾಡ್ಬೇಕಂತೇಳಿ ಅಂಥ ಪಾಪಿಗಳಿಗೆ ಏನು ಮಾಡ್ಬೇಕಂತ ಗೊತ್ತಾಗಲ್ದು. ಅದು ನನಗೆ ಅದು ಅನ್ಸಲ್ಲ, ಇಷ್ಟು ಮುದ್ದು ಮುದ್ದಾಗಿರೋ ಪುಟ್ಟ ಪುಟ್ಟ ಮಕ್ಳಿಗೂ ಬಿಡಲ್ಲ ಮಾಡಿಸ್ತಾರಂದ್ರೆ ಅದಕ್ಕೆ ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಅಷ್ಟೇ ಸ್ನೇಹಿತರೆ, ಇದಕ್ಕೂ ಅದಕ್ಕೆ ನಂಗೆ ಇದು ಹತ್ತತ್ರ ಒಂದು ಚಾಲುವಾದಾಗಿಂದ ನಂಗೆ ಅಷ್ಟು ಅದಕ್ಕೆ ನಾನು ನೆಮ್ಮದಿ ಇಲ್ಲ ನೆಮ್ಮದಿ ಇಲ್ಲ ನೆಮ್ಮದಿ ಇಲ್ಲ ಅಂತ ಹೇಳಕತ್ತಿದ್ದು. ಇದೇ ಥರ ಇದು ಒಂದು ಹೇಳ್ಕೊಟ್ಟಿನಿ ಅಷ್ಟು ಸಾಕಷ್ಟು ಅದಾವು.
ನಮಗೆ ಜಾಸ್ತಿ ಹಂಗೆ ಒಟ್ಟು ನಂಗೆ ಕ್ಯಾಮ್ರಾ ಆನ್ ಮಾಡೋದೇ ಇಲ್ಲ, ನಾನು ವ್ಲಾಗ್ ಮಾಡೋಕೆ ಮನ್ಸಾಗೋದಿಲ್ಲ. ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಯಾವಾಗಾದ್ರೂ ಹಿಡ್ಕೊಂಡು ಹಿಡ್ದಿರ್ತೀನಿ ಕ್ಲಿಪ್ಪಿಂಗ್ಸ್ ಅಷ್ಟೇ, ಕಂಟಿನ್ಯೂಸ್ ಆಗಿ ಅಂತೂ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಅದೇ ಯೋಚನೆ ಅದೇ ಯೋಚನೆ ಅದೇ ಯೋಚನೆ ಯೋಚನೆ ಮಾಡೋಕೆ ಕಡೆಕತ್ತೀವಿ ಟೈಮ್ ಎಲ್ಲ. ಹಾಗಾಗಿ ನಂಗೆ ಇದನ್ನಾದರೂ ಹೇಳ್ಕೊಬೇಕೋ ಬೇಡ ಅಂತೇಳಿ ಭಾಳ ಸಲ ಯೋಚನೆ ಮಾಡಿ ಮಾಡಿ ಇಲ್ಲ ಒಂದು ನನಗೆ ನಂಗೆ ಧೈರ್ಯ ಸಿಗುತ್ತೆ. ಯಾಕಂದ್ರೆ ಲಾಸ್ಟ್ ಟೈಮ್ ಒಂದು ಒಮ್ಮೆ ಆದಾಗನೇ ಹಿಂಗೆ ಲೇಟ್ ಮಾಡಿ ಲೇಟ್ ಮಾಡಿ ಹೇಳೋದು ಬೇಡ ಹೇಳೋದು ಬೇಡ ಅಂತ ಹೇಳ್ಕೊಂಡ್ವಿ. ನೀವು ಎಷ್ಟು ಜನ ಎಲ್ಲ ಒಳ್ಳೆ ಒಳ್ಳೆ ರೀತಿಯಿಂದ ಸಲಹೆ ಕೊಟ್ಟರೆ, ಕಮೆಂಟ್ ಮಾಡಿದರೆ ಎಲ್ಲ ಅವು ಎಷ್ಟು ಧೈರ್ಯ ಎಷ್ಟು ಚೇಂಜಸ್ ಆದ್ನೆ ಅಂತ ನನಗೆ ಗೊತ್ತದ. ಅವತ್ತು ಆ ದಿನದಿಂದ ಕ್ರಮೇಣ ನಾನು ಪೂರ್ತಿ ಚೇಂಜ್ ಆದೆ. ಸಿಕ್ಕಾಪಟ್ಟೆ ಹೆದರ್ಕೊಂಬಿಟ್ಟಿದ್ದೆ. ನಂಗೆ ಎಷ್ಟು ಧೈರ್ಯ ಬಂತು ನಮ್ಮಿಬ್ಬರಿಗೆ. ಹಾಗಾಗಿ ನಾನು ನಿಮ್ಮ ಹತ್ರ ಇದನ್ನ ಶೇರ್ ಮಾಡ್ಕೊಂಡೀನಿ. ಏನು ಮಾಡಬೇಕು ಪರಿಹಾರ ಇದ್ದರೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಹೇಳಿರಿ. ಅಷ್ಟೇ ಸ್ನೇಹಿತರೆ. ಹ್ಞೂ ಇಲ್ಲಾಗ ಇಲ್ಲಿಗೆ ಮುಗಿಸ್ತೀನಿ ರೀ. ಟೈಮ್ ಅಂದ್ರೆ ಟೈಮ್ ಅಲ್ಲ, ಅವ ಅಷ್ಟೊತ್ತಿಗೆ ಹಾಕಕತ್ತೀನಿ ನಾ ಇಲ್ಲಾಗ್ನ. ಹೆಂಗೋ ಯಾವಾಗ ಟೈಮ್ ಸಿಗುತ್ತೆ ಅವಾಗ ಅಷ್ಟು ಮಾಡಿ ಹಾಕ್ತಿರ್ತೀನಿ. ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.